ನೋಡಿ ಕರ್ನಾಟಕದಲ್ಲಿ ಎರಡು ತಿಂಗಳಿನಿಂದ ಒಂದು ಆಡಳಿತ ಇಲ್ಲದಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ನಿರ್ಮಾಣ ಆಗಿದೆ ಶಾಸನ ಇಲ್ಲದಂತಹ ಒಂದು ದುಶಾಸನದ ಆಡಳಿತ ಕರ್ನಾಟಕದಲ್ಲಿ ಇವತ್ತು ನಿರ್ಮಾಣ ಆಗಿರುವಂಥದ್ದು ರೈತರ ಸಮಸ್ಯೆಯನ್ನು ಕೇಳೋರಿಲ್ಲ ಜನಸಾಮಾನ್ಯರ ಸಮಸ್ಯೆಯನ್ನು ಕೇಳೋರಿಲ್ಲ ಕೂಲಿ ಕಾರ್ಮಿಕರ ಸಮಸ್ಯೆಯನ್ನು ಕೇಳೋರಿಲ್ಲ ಸರ್ಕಾರಿ ನೌಕರಿಗೆ ಸಂಬಳ ಇಲ್ಲ ಇಂಥ ಒಂದು ಒಂದು ಕೆಟ್ಟ ವಾತಾವರಣ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಈ ಸರ್ಕಾರ ಬಂದ ನಂತರ ಆಗಿದೆ ಅಧಿಕಾರ ಹಂಚಿಕೆ ಆಗಿದೆ ಅಂತ ಒಬ್ಬರು ಹೇಳ್ತಾ ಇದ್ದಾರೆ ಇನ್ನೊಬ್ಬರು ಅಧಿಕಾರ ಹಂಚಿಕೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಒಬ್ಬರು ನನಗೆ ಅಧಿಕಾರ ಬಿಟ್ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಇನ್ನೊಬ್ರು ನನಗೆ ಅಧಿಕಾರ ನಾನು ಬಿಟ್ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಈ ರೀತಿಯಾದಂಥ ಆಂತರಿಕ ಜಗಳದಿಂದ ಈ ಸರ್ಕಾರ ಸಂಪೂರ್ಣವಾಗಿ ಇವತ್ತು ನಿಷ್ಕ್ರಿಯ ಆಗಿರುವಂಥದ್ದು ಶೇಕಡಾ ತೊಂಬತ್ತಕ್ಕೂ ಹೆಚ್ಚು ಸಚಿವರುಗಳು ವಿಧಾನಸೌಧಕ್ಕೆ ಬರದಲೇನೇ ಎರಡು ತಿಂಗಳಾಯಿತು ಜಿಲ್ಲೆಗಳಿಗೆ ಬರದಲ್ಲೇ ಆರಾರು ತಿಂಗಳಾಗಿದೆ ಬಿಡಿ ಜಿಲ್ಲೆ ವಿಧಾನಸೌಧಕ್ಕೆ ಬರದಲ್ಲೇ ತಮ್ಮ ಇಲಾಖೆಯ ಮೀಟಿಂಗನ್ನು ಮಾಡಿದಲೆ ಎರಡು ತಿಂಗಳು ಮೂರು ತಿಂಗಳು ಕಳೆದೋಗಿದೆ ಇಂಥ ಒಂದು ನಿಷ್ಕ್ರಿಯ ಸರ್ಕಾರವನ್ನು ಯಾವತ್ತೂ ಕೂಡ ನಾವು ನೋಡಿರಲಿಲ್ಲ ಇಂಥ ಸಂದರ್ಭದಲ್ಲಿ ಈ ಸರ್ಕಾರದ ರೈತರ ಬಗ್ಗೆ ಗೋಳನ್ನು ಕೇಳಲಿಕ್ಕಾಗದೆ ಕಬ್ಬು ಬೆಳೆಗಾರ ರಸ್ತೆಗೆ ಬಂದಿದ್ದಾರೆ ಮೆಕ್ಕೆ ಜೋ ಮೆಕ್ಕೆ ಬೆಳೆಯನ್ನು ಬೆಳೀತಾ ಇರುವಂಥ ರೈತರು ಇವತ್ತು ರಸ್ತೆಗೆ ಬಂದಿರುವಂಥ ಒಂದು ವಿಚಿತ್ರವಾದಂಥ ಸನ್ನಿವೇಶ ಇವತ್ತು ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಿಗೆ ಸೀಮಿತ ಆಗಿದ್ದಾರೆ ಮಾನ್ಯ ಉಪಮುಖ್ಯಮಂತ್ರಿಗಳು ಡೆಲ್ಲಿಗೆ ಸೀಮಿತ ಆಗಿದ್ದಾರೆ ರಾಜ್ಯದ ಆಡಳಿತವನ್ನು ಇಡೀ ಮಂತ್ರಿಮಂಡಲ ಇವತ್ತು ಕುಸ್ತು ಬಿದ್ದಿರೋದನ್ನು ಇವತ್ತು ಕಾಣ್ತಾ ಇದ್ದೇವೆ ಇಂಥ ಸಂದರ್ಭದಲ್ಲಿ ನಾನು ಬೆಳಿಗ್ಗೆ ಸನ್ಮಾನ್ಯ ಅಶೋಕ್ ಅವರ ಜೊತೆಗೆ ನಮ್ಮ ನಾಯಕರ ಜೊತೆಗೆ ನಾನು ಮಾತುಕತೆಯನ್ನು ಮಾಡ್ತಾಯಿದ್ದೆ ಬೆಳಗಾವಿ ಅಧಿವೇಶನದಲ್ಲಿ ಅವಿಶ್ವಾಸ ಗೊತ್ತುವಳಿಯನ್ನು ಮಂಡನೆ ಮಾಡಬೇಕು ನಾವು ಈ ಸರ್ಕಾರ ಸಂಪೂರ್ಣವಾಗಿ ವಿಶ್ವಾಸವನ್ನು ಕಳ್ಕೊಂಡಿದೆ ಮುಖ್ಯಮಂತ್ರಿಗಳ ಬಗ್ಗೆ ಉಪಮುಖ್ಯಮಂತ್ರಿಗಳ ವಿಶ್ವಾಸ ಇಲ್ಲ ಉಪಮುಖ್ಯಮಂತ್ರಿಗಳ ಬಗ್ಗೆ ಮುಖ್ಯಮಂತ್ರಿಗಳ ವಿಶ್ವಾಸ ಇಲ್ಲ ಮಂತ್ರಿಮಂಡಲದ ಸದಸ್ಯರಿಗೆ ಮುಖ್ಯಮಂತ್ರಿಗಳ ಬಗ್ಗೆ ವಿಶ್ವಾಸ ಇಲ್ಲ ಸ್ವತಃ ಶಾಸಕರುಗಳಿಗೆ ಮುಖ್ಯಮಂತ್ರಿಗಳ ಬಗ್ಗೆ ವಿಶ್ವಾಸ ಇಲ್ಲ ಇನ್ನು ರಾಜ್ಯದ ಸಂಪೂರ್ಣವಾಗಿ ರಾಜ್ಯದ ಆಡಳಿತವನ್ನು ಇವತ್ತು ಸಂಪೂರ್ಣವಾಗಿ ಮರೆತಿರುವಂಥ ಯಾವ ರಂಗದಲ್ಲೂ ಕೂಡ ಈ ಸರ್ಕಾರ ವಿಶ್ವಾಸ ಗಳಿಸೋದರಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ ಈ ಹಿನ್ನೆಲೆಯಲ್ಲಿ ಈ ಸರ್ಕಾರದ ಬಗ್ಗೆ ವಿಶ್ವಾಸ ಮತವನ್ನು ನಾವು ಯಜ್ಮಿಂಗ್ಗೆ ಕೇಳಬೇಕು ಅವಿಶ್ವಾಸ ಗೊತ್ತುವಳಿಯನ್ನು ಮಣ್ಣನೆ ಮಾಡಬೇಕು ಅನ್ನುವಂಥದ್ದನ್ನು ನಾನು ಮಾನ್ಯ ಅಶೋಕ್ ಅವರ ಜೊತೆಗೆ ಇವತ್ತು ಚರ್ಚೆಯನ್ನು ಮಾಡಿದ್ದೇವೆ ನಮ್ಮ ಎನ್ ಡಿ ಎ ಪಾರ್ಟ್ನರ್ಸ್ ಜೊತೆಗೆ ಮಾತುಕತೆಯನ್ನು ಮಾಡಿ ಹಿರಿಯರ ಜೊತೆಗೆ ಮಾತುಕತೆಯನ್ನು ಮಾಡಿ ಇದನ್ನು ಹೇಗೆ ಇದನ್ನು ತೆಗೆದುಕೊಂಡು ಹೋಗಬೇಕು ಬೆಳಗಾವಿ ಅಧಿವೇಶನದಲ್ಲಿ ಅನ್ನೋದನ್ನು ಚರ್ಚೆ ಮಾಡ್ತೀವಿ ಅಂತ ಹೇಳಿದರೆ ಒಟ್ಟಾರೆ ಬೆಳಗಾವಿ ಅಧಿವೇಶನದಲ್ಲಿ ಈ ಸರ್ಕಾರವನ್ನು ಸಂಪೂರ್ಣವಾಗಿ ರಾಜ್ಯದ ಹಿತವನ್ನು ಮರೆತಿರುವಂಥ ಈ ಸರ್ಕಾರವನ್ನು ನಾವು ಬಯಲುಗೇಳಿಬೇಕು ಅನ್ನುವಂಥ ತೀರ್ಮಾನವನ್ನು ನಾವು ಮಾಡ್ತಾ ಇದ್ದೀವಿ ನಾವು ಪಾಠ ಕಲಿಸ್ತೀವಿ ಅಂತ ಆ ಕಡೆ ಕುರುಬ ಸ್ವಾಮೀಜಿ ಅವರು ರಾಜಕಾರಣಿಗಳಿಂದ ಜಾಸ್ತಿಗಾಗಿ ಅಲ್ಲ ಒಂದು ರೀತಿ ಈ ಈ ಸ್ಥಿತಿಗೆ ತಲುಪಲಿಕ್ಕೆ ಯಾರು ಕಾರಣ ಅಂತಂದರೆ ಈ ಸರ್ಕಾರ ಸಮಾಜವನ್ನು ಒಡಿತಾ ಇದೆ ಅನ್ನುವಂಥದ್ದು ಬೇರೆ ಬೇರೆ ದೃಷ್ಟಾಂತಗಳು ಅಲ್ಲಿ ನೋಡಿದ್ದಾವೆ ಒಂದೊಂದು ಜಾತಿಗಳಿಗೆ ಸೀಮಿತ ಮಾಡಿ ಜಾತಿಗಳನ್ನು ಒಡೆಯುವಂಥ ಪ್ರಯತ್ನವನ್ನು ಸ್ವತಃ ಮುಖ್ಯಮಂತ್ರಿಗಳಾದಿಯಾಗಿ ಇವತ್ತು ಮಾಡ್ತಾ ಇದ್ದಾರೆ ತಾನು ಕುರ್ಚಿಯನ್ನು ಉಳಿಸ್ಕೊಳ್ಬೇಕು ಅಂತೇಳಿ ಅವರು ಸ್ವಾಮೀಜಿಯವರ ಮುಖಾಂತರ ಅವರು ಹೇಳಿಕೆಯನ್ನು ಕೊಡಿಸುವಂಥದ್ದು ಇವರು ತಾನು ಅಧಿಕಾರಕ್ಕೆ ಬರಬೇಕು ಅಂತೇಳಿ ಇವರು ಸ್ವಾಮೀಜಿಯವರ ಮುಖಾಂತರ ಹೇಳಿಕೆಯನ್ನು ಕೊಡಿಸ್ತಾ ಇರುವಂಥದ್ದು ಒಂದು ಒಂದು ಗೊಂದಲದ ವಾತಾವರಣವನ್ನು ಇವರೇ ಸೃಷ್ಟಿ ಮಾಡ್ತಾ ಇರುವಂಥದ್ದು ಮತ್ತು ಗುಂಪು ಗುಂಪುಗಳಲ್ಲಿ ಡೆಲ್ಲಿಗೆ ಶಾಸಕರುಗಳನ್ನು ಕಳಿಸ್ತಾ ಇರುವಂಥದ್ದು ಅಂದರೆ ಇವತ್ತು ಯಾರ ಬಗ್ಗೆಯೂ ವಿಶ್ವಾಸ ಇಲ್ಲಿರುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ನನಗೆ ಭಾಳ ಆಶ್ಚರ್ಯ ಆಗಿದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿಕೆ ಇವೆಲ್ಲವನ್ನು ಕೂಡ ಹೈಕಮಾಂಡ್ ನೋಡುತ್ತೆ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು ಅಂದರೆ ರಾಷ್ಟ್ರೀಯ ಅಧ್ಯಕ್ಷರಿಗೆ ಬೆಲೆ ಇಲ್ಲ ಅನ್ನುವಂಥದ್ದು ಅವ್ರ ಮಾತಿನಲ್ಲಿ ಇವತ್ತು ಗೊತ್ತಾಗಿದೆ ಒಬ್ಬ ದಲಿತ ನಾಯಕನಿಗೆ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷನ ಕೊಟ್ಟು ಯಾವ ರೀತಿ ನಿರ್ಲಕ್ಷ್ಯತೆಯನ್ನು ಮಲ್ಲಿಕಾರ್ಜುನ್ ಬಗ್ಗೆಯೇ ಮಲ್ಲಿಕಾರ್ಜುನ್ ಖರ್ಗೆಯ ಬಗ್ಗೆಯೂ ಕೂಡ ಕಾಂಗ್ರೆಸ್ ಮಾಡಿದೆ ಅನ್ನುವಂಥದ್ದು ಅವ್ರ ಬಾಯಿಯಲ್ಲಿ ನೋಡಿದ್ದೇವೆ ನಾನು ಹೇಳ್ತೇನೆ ಮುಖ್ಯಮಂತ್ರಿಗಳಿಗೆ ನೀವು ಅದು ವಿಶ್ವಾಸವನ್ನು ಕಳ್ಕೊಂಡಿದ್ರಿ ಹೈಕಮಾಂಡಿನ ವಿಶ್ವಾಸ ನಿಮ್ಮ ಪರವಾಗಿಲ್ಲ ಶಾಸಕರ ವಿಶ್ವಾಸ ನಿಮ್ಮ ಪರವಾಗಿಲ್ಲ ಜನರ ವಿಶ್ವಾಸ ನಿಮ್ಮ ಪರವಾಗಿಲ್ಲ ನೀವು ಸರ್ಕಾರವನ್ನು ವಿಸರ್ಜನೆ ಮಾಡಿ ಚುನಾವಣೆಗೆ ಹೋಗೋದು ಒಳ್ಳೆಯದು ಅಂತೇಳಿ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡಿದ್ದೇನೆ ಸರ್ಕಾರ ರಚನೆ ಮಾಡಲಿಕ್ಕೆ ಬಿ ಜೆ ಪಿ ನಾವು ತನ್ನ ಬ ತನ್ನ ಭಾರದಿಂದನೇ ಕಾಂಗ್ರೆಸ್ ಕುಸಿದು ಬೀಳುತ್ತೆ ಅನ್ನುವಂಥದ್ದನ್ನು ಎದುರು ನೋಡ್ತಾ ಇದ್ದೇವೆ ನಾವು ಚುನಾವಣೆಗೆ ಹೋಗ್ತೇವೆ ಬಿಹಾರದ ಮಾದರಿಯ ಚುನಾವಣಾ ಫಲಿತಾಂಶ ಕರ್ನಾಟಕದಲ್ಲಿ ಬರಬೇಕು ಅನ್ನುವಂಥದ್ದು ಕಾರ್ಯಕರ್ತರ ಮನಸ್ಸಿನಲ್ಲಿದೆ ಅದಕ್ಕೆ ನಾವು ಯಾವ ರೀತಿ ಕೆಲಸವನ್ನು ಮಾಡಬೇಕು ಅಂತೇಳಿ ಇವತ್ತು ಯೋಚನೆ ಜನ ಇಲ್ಲವ್ರ ಜೊತೆ ನೂರ ನಲ್ವತ್ತು ಜನ ಇದ್ದಾರೆ ಸ್ವತಃ ಮುಖ್ಯಮಂತ್ರಿಗಳೇ ಅವ್ರ ಜೊತೆಗಿಲ್ಲ ಸ್ವತಃ ರಾಹುಲ್ ಗಾಂಧಿ ಅವ್ರ ಜೊತೆಗಿಲ್ಲ ಅವರು ಆ ಥರ ನನ್ನ ಜೊತೇಲಿ ಇದ್ದೇನೆ ಅಂತಂದಿದ್ರೆ ಗುಂಪು ಗುಂಪು ಆಗಿ ಯಾಕೆ ಶಾಸಕರನ್ನು ಕಳಿಸ್ಬೇಕಾಗಿತ್ತು ಶಾಸಕಾಂಗ ಸಭೆ ಕರಿಬೇಕಾಗಿತ್ತು ನಾಯಕತ್ವ ಬದಲಾವಣೆ ಅಂತ ಮಾಡಬೇಕಾಗಿತ್ತು ಈ ರೀತಿ ಲಾಬಿ ಮಾಡಿ ರಂಪ ಮಾಡಿಕೊಳ್ಳುವಂತ ಪರಿಸ್ಥಿತಿ ಯಾಕೆ ಬಂದಿದೆ ಇವತ್ತು ಈ ರೀತಿ ಪರಿಸ್ಥಿತಿ ಬರಲಿಕ್ಕೆ ಕಾಂಗ್ರೆಸ್ ಕಾರಣ ಅವ್ರ ಪಾರ್ಟಿ ಏನಾರ ಮಾಡ್ಕೊಳ್ಳಿ ನಾವು ಅದಕ್ಕೆ ಚಿಂತೆ ಮಾಡಲ್ಲ ಇದರ ಪರಿಣಾಮ ರಾಜ್ಯದ ಆಡಳಿತ ಕುಸ್ತು ಬಿದ್ದಿದೆ ಅನುಶಾಸನಗಳು ಮಾಯ ಆಗಿ ದುಶಾಸನದ ಆಡಳಿತ ಇವತ್ತು ಕಾಣ್ತಾ ಇದೆ ಗಂಗೆ ಹೆಂಚ ಬಿಹಾರ ಬಿಹಾರದಲ್ಲಿ ಹೇಗಾಗಿದ್ಯೋ ಅದೇ ಫಲಿತಾಂಶ ಕರ್ನಾಟಕದಲ್ಲಿ ಅದು ಪಶ್ಚಿಮ ಬಂಗಾಳಕ್ಕೆ ಹೋಗುತ್ತೆ ಆ ಒಂದು ವಾತಾವರಣ ಕಾವೇರಿಗೂ ಬರಬೇಕಿಲ್ಲ ಥ್ಯಾಂಕ್ ಯು ಬರ್ತೇನೆ